ಆಗಲ ಅವ ಗಂಡನ ಜೋಡಿ ಜೀವನ ಮಾಡುದು ಅಂದ್ರ ಕಣ್ಣೀರ ஜோதந்திர கண்ணீர கொளரா தர ஆகல கொடத கண்டன ஜோடி பால மாந்திர கண்ணீர் குளரா தர் ஆகல ಅಂದ್ರ ಕಣ್ಣಿರ ಕುಳರ ತರಿ ಅಗಲ ಕುಡುಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣಿರ ಕೂಳ ಮಾಡೋದಂದ್ರ ಕಣ್ಣೀರ ರಾತ್ರಿ ತರೆಯಾಗಲ ಕುಡದ ಗಂಡನ ಬಾಲ ಮಾಡೋದಂದ್ರ ಕಣ್ಣೀರ ರಾತ್ರಿ Hit the world, ಸಾರಿಸೋದು ಅಂದ್ರ ಕಣ್ಣೀರ ಕುಳರ ತರಿ yeah <laughs> ಇದ್ರಾಗ ಹೆಣ್ಮಕ್ಳು ಜನ ಶಾಂತದ ಕಾಪಾಡ್ರಿ ಅದರ ಹಾಡಿದ ಅಟ್ಟೆ ಹತ್ತು ಇದು ಹಾಡಿದ ಅಟ್ಟೆ ಹ ಗು ಗೋಳಿ ಮಾಡ್ಕೋಬೇಡ್ರಿ ಶಾಂತತೆ ಕಾಪಾಡ್ರಿ ಕೈ ಮುಗಿದ ನಿಮಗನ ಹಣ ಶಡಿ ನಿಂತರ ತಾಕೊಂಡ್ರಿ ಕೈ ಮುಗಿನಿ ಬಸೋಣ ಗಂಡನ ಮನೆಗೆ ಕಳಸ್ಯಾರ ಮಗಳಿಗೆ ತವ್ರ ಮನೆಯ ನಿನಗ ಸ್ಥಿರವಲ್ಲ ಪುಡುಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳರಾ ತರಿ ಹಗಲ ಕುಡುದ ಗಂಡನ ಜೋಡಿ ಜೀವನ ಸಾರಿಸುವುದು ಅಂದ್ರ અગ્ર ಆ ಮನಿತನದೊಳಗ ಹೆಣ್ಣು ಮಕ್ಕಳೇ ಇದ್ದಿದಿಲ್ಲ ಹೆಣ್ಣು ಮಕ್ಕಳು ಇದ್ದಿದ್ದಿಲ್ಲ ಬಾಳ ದಿವಸದ ಮ್ಯಾಗ ಹೆಣ್ಣು ಮಗಳು ಹುಟ್ಟಿ ಬಂದಳು ಏನಾಯ್ತ್ರಿಪ್ಪ ರೀಪ ದಿವಸದ ಮ್ಯಾಗ ಒಬ್ಬ ಹೆಣ್ಣು ಮಗಳು ಹುಟ್ಟಿ ಬಂದಳು ತಾಯಿ ತಂದಿ ಖುಷಿ ಆಯ್ತು ಆಯಿ ಮುತ್ತ ಖುಷಿ ಆಯ್ತು ಬಂದು ಬಳಗಕ್ಕೆ ಖುಷಿ ಆಯ್ತು ಎಲ್ಲರಿಗೂ ಖುಷಿ ಆಯ್ತು ಎಲ್ಲರಿಗೂ ಖುಷಿ ಆಯ್ತು ಆ ಮುಂದ ಮಗಳು ಪ್ರಾಯಕ್ಕೆ ಬಂದಳು ಹೌದು ಪ್ರಾಯಕ್ಕೆ ಬಂದ ಕೂಡ ಎಲ್ಲರಿಗೂ ಚಿಂತೆ ಆಯ್ತು ಎಲ್ಲರಿಗೂ ಚಿಂತೆ ಆಯ್ತು ಏನು ಚಿಂತೆ ಆಯ್ತಾ ನಮ್ ಮಗಳು ಪ್ರಾಯಕ್ ಬಂದಾಳ ಹೌದು ಬಾಳ ದಿವಸದ ಮ್ಯಾಗ ಹೆಣ್ಣು ಮಗಳು ಹುಟ್ಟಿ ಬಂದಾಳ ಹೌದಲ್ರಿಪ್ಪ ನಮ್ ಮಗಳಿಗೆ ಚಲೋ ಹುಡುಗ ಸಿಗತಾನೋ ಏನಕ್ಕೆ ಕೆಟ್ಟವ್ ಸಿಗತ್ತಾನೋ ಅಂತೇಳಿ ಹಿಂಗ್ ವಿಚಾರ ಮಾಡ್ತಿದ್ರು ಅವಾಗ ಏನಾಯ್ತು ಈಗಿನ ಕಾಲಮಾನದೊಳಗ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಾಭ ಅದ ಬಹಳ ಕಷ್ಟ ಐತಿ ಕಂಪನಿ ಒಳಗೆ ಕೆಲಸ ಮಾಡೋ ಹುಡುಗರು ಸಾಕತ್ತೇಳಿ ಹಿಂಗ ಮಾತಾಡ್ತಿದ್ರು ಹೌದು ಆ ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನಿ ಅವ್ರ ಮನಿಗ್ ಬತ್ತು ಹುಡುಕ್ಯಾಡ್ಕೊತ ಬತ್ತು ಬತ್ತು ಹೌದು ಬಂದ್ ಕೂಡಿನಿ ಎಲ್ಲರಿಗೂ ಖುಷಿ ಆಯ್ತು ಆಯ್ತಲ್ರಿಪಾ ಹುಡುಗನ ಬಗ್ಗೆ ಕೇಳಿದ್ರು ಏನಂತ ಹುಡುಗ ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದಿಲ್ಲ ಹೌದ್ ಹೌದ್ ಹೌದು ಏನ್ ಇದಿಲ್ಲ ಅಡಕೆ ಹೋಳಿನ ಚಟ ಇದ್ದಿದ್ದಿಲ್ಲ ಚಟಿದಿಲ್ಲಾ ಹೌದು ಹುಡುಗ ಎಲ್ಲರಿಗೆ ಪಾಸ್ ಆದ ಎಷ್ಟು ಹುಂಡ ಬೇಡ್ತಾರೆ ಎಷ್ಟು ಬಂಗಾರ ಬೇಡ್ತಾರೆ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು ಮಾಡಿದ್ರಲ್ಲಪ್ಪ ಲಗ್ನ ಲಗ್ನ ಮಾಡಿದ್ರು ಹೌದು ಆ ಹೆಣ್ಮಗಳು ಗಂಡನ ಮನೆಗೆ ನಡ್ಲಿಕ್ಕೆ ಬಂದಳು ಬಂದಳು ಎಲ್ಲ ಆಯ್ತು ಎಲ್ಲ ಆಯ್ತು ಹೆಂಡತಿ ಮಾರಿ ನೋಡ್ಕೊತೇನು ಮನೆಯಾಗ ಇರೋದಿರ್ತದ ಹೋಗಲ್ ಕೆಲ್ಸಕ್ಕ ಕೆಲ್ಸಕ್ ಹೌದು ಕೆಲ್ಸಕ್ಕೆ ಹೋಗಿ ಬರ್ತಿನಿ ಅಂತೇಳಿ ಕಂಪ್ನಿಗ್ ಹೊಂಟ ಹೊಂಟಿದ್ದಾವ ಆ ಕಂಪ್ನಿ ಒಳಗೆ ಏಳು ಮಂದಿ ದೋಸ್ತರಿದ್ರು ಅವನಿಗೆ ಹಿಡ್ಕೊಂಡು ಎಂಟು ಮಂದಿ ಇದ್ರು ಹೌದು ಅದರ ಏನು ಕಷ್ಟ ನಷ್ಟಗಳು ಅವ್ನ ಕೇಳಿರಿ ಜರಾ ಅದು ಒಂದು ಹೆಣ್ಣಿನ ಪರಿಸ್ಥಿತಿ ಏನು ಆಗ್ತದೆ ಅನ್ನೋದು ಅಷ್ಟೇ ಏನು ನಿಮ್ಗೇನು ಬೈಲಿಕತ್ತಿಲ್ಲ ನಾನು ಹೌದು ಹಾಂ ನೀವು ಕುಡಿದ್ರೆ ನಡಿತದೆ ಅದು ಹಾಂ ಕುಡಿಯೋರು ಸರ್ಕಾರ ನಡೆದ ಹೌದು ಹೌದು ಹಾಡಿದ್ರೆ ಉದ್ದುಕಡ್ಡಿ ಇರ್ತವೆ ರೀ ಮತ್ತು ಬಿಡು ಮತ್ತೆ ಮತ್ತೆ ಹಂಗಿತ್ತು ಅಂದ ಉದ್ದುಕಡ್ಡಿ ಇರ್ತವಂದು ಬಿಡಿರಿ ಮಂಗಳಾರ್ತು ಮಾಡ್ಬಿಡ್ತೀನಿ ಬೇಸರ ಆಗಿತ್ತು ಮತ್ತೆ ಏನು ಮಾಡ್ದೆ ಮತ್ತು ಹಾಡನೇ ಹಾಡಕತ್ತಲ್ಲ ರೀ ಈಗ ಎಂಟ ಅದು ನಮ್ಮ ತಾಲ್ಲೂಕದ ಮೈಮೇನೆ ಹಾಗಾದ बीमा ಯಾರು ಹೇಳಿದರು ಕೇಳಪ್ಪಲಿಲ್ಲ ದಗದು ಇಲ್ಲ ಕೇಳುತ್ತಾರೆ ಅವರು ಹೌದು ನಾವು ಹೇಳಿದರು ಕೇಳಂಗಿಲ್ಲ ಮತ್ತವ್ರು ಅವರು ಹೇಳಿದರು ಕೇಳುತ್ತಾರೆ ಹೌದು ಹೌದು ಅದು ವಾಯಿ ವಾಯಿ ಅನ್ನದು ನೋಡೋಕ ಬರಲಿ ಎಂಟು ಮಂದಿ ಬ್ಯಾಡತ್ತ ನೋಡ್ರಿ ಅವ್ರು ಕುಡುಕರು ಬಗ್ಗೆ ಬ್ಯಾಡ ಬ್ಯಾಡ ಲಗತ್ತ ರಕೋರ ಬಿಟ್ರ ಹೆಣ್ಮಕ್ಳು ಪರಿಸ್ಥಿತಿ ಎಲ್ಲಿಗೆ ಬಂದು ಮುಡತದ ಅನ್ನದು ಬಾಡ ಇದು ಹೌದು ಇವತ್ತು ಒಟ್ಟು ಮಂದಿ ಹೈ ಹುಯಿ ಮಾಡಿದಾಗ ಕೆಲ್ನೇ ಮುಗಿತ ಜರ ಗಪ್ ಕುಂದಿತ್ತಿನ ಹೊಸ ಮಂದಿ ಇಟ್ಟೆ ಹಿಟ್ಟದಾಗಿ ಮುಗದೆ ಬಿಡ್ತಿತ್ತು ಅದು ಮಾತೇ ಮುಗಿತಿತ್ತು ಸಾರ ನಡುದಾದ ಕೇಳಾರಿ ಬೆರೆಸಿದ ಅಂಗ ಸಾಕರಿ ಹಾಲ ಒಂದು ದಯವಿಟ್ಟು ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು ಹೌದು ಜನಮೆಚ್ಚಿದ ನಾಯಕರು ಹೌದು ಹೌದು ಜನ ನಾಯಕರು ನಮ್ಮ ಅರುಣ್ ಗೌಡ್ರ ಪಾಟೀಲ್ ಅವರಿಗೆ ಜೋರಾದ ಚಪ್ಪಳಿಗೆ ಮುಖಾಂತರ ಸ್ವಾಗತ ಮಾಡ್ಕೋಬೇಕಾಗಿ